ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
Ballari ಹೊರವಲಯದ ಕಪ್ಪುಗಲ್ಲು ಗ್ರಾಮದ ಕೋಳಿ ಫಾರ್ಮ್ವೊಂದರಲ್ಲಿ ಕಳೆದ ಒಂದು ವಾರದಲ್ಲಿ 8,000 ಕೋಳಿಗಳು ಸಾವಿಗೀಡಾಗಿದ್ದು, ಹಕ್ಕಿ ಜ್ವರ ಕಾರಣವಾಗಿರಬಹುದು ಎಂಬ ಶಂಕೆ ವ್ಯಕ್ತವಾಗಿದೆ. ರವಿ ಎಂಬುವರಿಗೆ ಸೇರಿದ ಕೋಳಿ ಫಾರ್ಮ್ನಲ್ಲಿ ಮೊದಲು 15,000 ಕೋಳಿಗಳಿದ್ದವು. ಈವರೆಗೆ 8,000 ಕೋಳಿ ಮೃತಪಟ್ಟಿವೆ. ಸದ್ಯ 7,000 ಕೋಳಿಗಳು ಮಾತ್ರವೇ ಉಳಿದಿವೆ. ಇನ್ನು ಹೆಚ್ಚಿನ ಪ್ರಮಾಣದಲ್ಲಿ ಕೋಳಿಗಳು ಸಾಯುವ ಸಾಧ್ಯತೆಗಳಿವೆ ಎಂದು ಪಶುಪಾಲನಾ ಮತ್ತು ಪಶುವೈದ್ಯಕೀಯ ಸೇವಾ ಇಲಾಖೆ ಅಧಿಕಾರಿಗಳು ತಿಳಿಸಿದ್ದಾರೆ. ಮೃತ ಕೋಳಿಗಳ ಮಾದರಿಗಳನ್ನು ಬೆಂಗಳೂರಿಗೆ ಕಳುಹಿಸಲಾಗಿದೆ. ಅದನ್ನು ಭೋಪಾಲ್ನಲ್ಲಿರುವ ರಾಷ್ಟ್ರೀಯ ಉನ್ನತ ಭದ್ರತಾ ಪ್ರಾಣಿ ರೋಗಗಳ ಸಂಸ್ಥೆಗೆ ರವಾನಿಸಿ ಪರೀಕ್ಷೆ ಮಾಡಿಸಲಾಗುತ್ತದೆ. ಸೋಮವಾರದ ವೇಳೆಗೆ ಪರೀಕ್ಷಾ ವರದಿ ಬರಬಹುದು. ಹಕ್ಕಿ ಜ್ವರ ಇರುವುದು ದೃಢಪಟ್ಟರೆ ಉಳಿದ ಕೋಳಿಗಳನ್ನೂ ವಧೆ ಮಾಡಲಾಗುವುದು ಎಂದು ಇಲಾಖೆಯ ಉಪನಿರ್ದೇಶಕ ಡಾಕ್ಟರ್ ಕಾರ್ಬಾರಿ ತಿಳಿಸಿದ್ದಾರೆ.
ಕಪ್ಗಲ್ಲಲ್ಲಿ ರವಿಕುಮಾರ್ ಅನ್ನೋರು ಒಬ್ರು ಇಂಟಿಗ್ರೇಷನ್ ಫಾರ್ಮಿಂಗ್ ಸಿಸ್ಟಮ್ ನಲ್ಲಿ ಕೋಳಿಯನ್ನ ಸಾಕಣೆ ಮಾಡ್ತಿದ್ದಾರೆ. ಒಟ್ಟಾರೆ ಅವರ ಹತ್ರ 3 ಫಾರಂ ಇದಾವೆ. ಮೂರಲ್ಲಿ 5,000ನಂತೆ ಒಟ್ಟು 3 15,000 ಕೋಳಿಗಳನ್ನ ಸಾಕ್ತಾ ಇದ್ದಾರೆ. ನಮಗೆ ನಿನ್ನೆ ತಾನೇ ಗೊತ್ತಾಗಿದೆ ಕೋಳಿಗಳು ಸಾವನ್ನ ಒಪ್ಪಿದಾವ ಅಂತ ಹೇಳ್ಬಿಟ್ಟು. ಅಲ್ಲಿಯೂ ಸಹ ಇವತ್ತು ಮಾದರಿಗಳನ್ನ ಬೆಳಗಿನಿಂದ ನಮ್ಮ ಸಿಬ್ಬಂದಿ ಡಾಕ್ಟರ್ ಶ್ರೀನಿವಾಸ್ ಮತ್ತೆ ನಮ್ಮ ಸಿಬ್ಬಂದಿ ಎಲ್ಲ ಹೋಗಿ ಅಲ್ಲಿ ಮಾದರಿಗಳನ್ನ ತಗೊಂಡು ಬಂದಿದ್ದೇವೆ. ಈಗ ಅದನ್ನ ನೇರವಾಗಿ ಬೆಂಗಳೂರಿಗೆ ಕಳಿಸಿದ್ದೇವೆ. ಅದನ್ನ ವರದಿಯನ್ನ ನಾವು ದೃಢಪಡಿಸ್ಕೊಳ್ಳೋಕೆ, ಅದು ಹಕ್ಕಿ ಜ್ವರ ಹೌದು ಅಲ್ಲ ಅನ್ನೋದಕ್ಕೆ. ಅಲ್ಲಿಂದ ಹೇಗೇನ್ ಭೋಪಾಲ್ಗೆ ಹೈ ಸೆಕ್ಯೂರಿಟಿ, ನಾನು ಹೇಳಿದ ಹಾಗೆ high security disease diagnostic lab ಭೋಪಾಲಲ್ಲಿ ಮಾದರಿಗಳನ್ನ ಕಳಿಸ್ತಾರೆ. ಅಲ್ಲಿ ವರದಿ ಬಂದ ನಂತರ ನಾವು ಇದು ಹಕ್ಕಿ ಜ್ವರನ ಅಲ್ಲ ಅನ್ನೋ ಬಗ್ಗೆ ಅದು ದೃಢಪಡಿಸುತ್ತೆ. ಅಲ್ಲಿವರೆಗೂ ಸಹ ಈಗ ಕೆಲವೊಂದು ಕೋಳಿಗಳು ಸತ್ತೋಗಿದಾವೆ. ಅದನ್ನ ವೈಜ್ಞಾನಿಕವಾಗಿ ಈ ಹೂಳ್ಲಿಕ್ಕೆ ನಾವು ಕ್ರಮ ಜರುಗಿಸಿದ್ದೇವೆ. ಗುಂಡಿಯನ್ನ ತೆಗಿಬೇಕು. ಅದನ್ನ ಕೋಳಿ ಸತ್ ನಂತರ ಅದನ್ನ ಡೀಪ್ ಬರಿಯಲ್ ಮಾಡಿ ಸುಣ್ಣ ಮತ್ತೆ ಬ್ಲೀಚಿಂಗ್ ಪೌಡ್ರು ಮತ್ತೆ ಉಪ್ಪನ್ನ ಹಾಕಿ ಅದನ್ನ ಎಲ್ಲ ಸತ್ತಿರ್ತಕ್ಕಂಥ ಕೋಳಿನ ವಿಲೇವಾರಿ ಮಾಡ್ತಕ್ಕಂಥ ಕ್ರಮವನ್ನು ಇದೆ. ಹಾಗೆ ನಮ್ಮ ಜಿಲ್ಲೆನಲ್ಲಿ ಒಟ್ಟು ರ್ಯಾಪಿಡ್ ರೆಸ್ಪಾನ್ಸ್ ಟೀಮ್ ಅಂತ ಹೇಳ್ಬಿಟ್ಟು ಹಕ್ಕಿ ಜ್ವರ ಯಾವಾಗ ಕಂಡ ತಕ್ಷಣ ನಾವು ಈ ತರ ತಂಡಗಳನ್ನ ಮಾಡ್ಕೊಂಡಿದ್ದೀವಿ.
ಜಿಲ್ಲೆಯಲ್ಲಿ ಹಕ್ಕಿ ಜ್ವರ ತಡೆಯಲು ಮತ್ತು ಪರಿಶೀಲಿಸಲು ಪಶುಸಂಗೋಪನಾ ಇಲಾಖೆಯು 10 ತಂಡಗಳನ್ನು ರಚಿಸಿದೆ. ಈ ತಂಡಗಳು ನಿತ್ಯ ಇಲಾಖೆಗೆ ವರದಿ ನೀಡಲಿವೆ. ಜಿಲ್ಲೆಯ ಆಂಧ್ರಪ್ರದೇಶದೊಂದಿಗೆ ಗಡಿ ಹಂಚಿಕೊಂಡಿದ್ದು ಚೆಕ್ಪೋಸ್ಟ್ಗಳಲ್ಲೂ ಪರಿಶೀಲನೆ ನಡೆದಿದೆ. ಬಳ್ಳಾರಿಯಲ್ಲಿ ಒಟ್ಟು 74 ಕೋಳಿ ಫಾರ್ಮ್ಗಳಿವೆ. 14 ಮೊಟ್ಟೆ ಸಂವರ್ಧನಾ ಕೇಂದ್ರಗಳಿವೆ. ಇವುಗಳ ಮೇಲೆ ನಿಗಾ ವಹಿಸಲಾಗಿದೆ ಎಂದು ಹೇಳಿದರು.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.